Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಸೂರ್ಯಗ್ರಹಣ ಇರೋದ್ರಿಂದ, ಅಂದರೆ ಇದೇ ತಿಂಗಳು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಗ್ರಹಣ ಇರೋದ್ರಿಂದ ಕೆಲವರು ಕೇಳುವಂಥ ಕ್ವೆಶ್ಚನ್ ಏನಂದರೆ, ಏನಕ್ಕೆ ಸೂರ್ಯಗ್ರಹಣವನ್ನು ನಾವು ಪಾಲನೆ ಮಾಡಬೇಕು, ಅದನ್ನು ಯಾಕೆ ನಾವು ಒಂದು ಅವೇರ್ನೆಸ್ ಆಗಿ ತಗೋಬೇಕು, ಯಾಕೆ ಈ ಥರ ಹೇಳಿದ್ದಾರೆ ಅನ್ನೋ ಥರ ಕ್ವೆಶನ್ಸು. ಆ್ಯಂಡ್ ನೆಕ್ಸ್ಟು ಇಂಡಿಯಾಗೆ ಇದೆಯಾ ಇಲ್ವಾ ಅನ್ನೋದು ತುಂಬ ಜನರ ಒಂದು ಡೌಟೇ. ಬಟ್ ಒಂದು ವಿಷಯ ಹೇಳ್ತೀನಿ, ಈ ಸಲ ಬಂದಿರುವಂತಹ ಮೊದಲನೇ ಸೂರ್ಯಗ್ರಹಣ ನಮ್ಮ ದೇಶಕ್ಕೆ ಗೋಚರ ಇಲ್ಲ. ಆದರೆ ಯಾಕೆ ಇದನ್ನು ಹೇಳ್ತೀರಾ, ಗೋಚರ ಇಲ್ಲ ತಾನೇ ಯಾಕೆ ಅಂತೀರಾ? ಗೋಚರ ಇಲ್ಲದೇ ಇರಬಹುದು, ಆದರೆ ಅದರ ಒಂದು ವಿಕಿರಣಗಳು ನಮ್ಮ ಸುತ್ತ ಇದ್ದೇ ಇರ್ತವೆ. ಸೊ ಹಾಗಾಗಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಏನು ತಪ್ಪೇನಿಲ್ಲ. ಯಾಕಂದರೆ ಕೆಲವ್ರು ಬಂದು ನಂಬೋದೇ ಇಲ್ಲ, ನಾನು ಒಳ್ಳೆ ರೀತಿಯಾಗಿ ವಿಡಿಯೋ ಹಾಕಿದ್ರು ಕೂಡ ಏನಾದರೂ ಒಂದು ರೀತಿ ಕ್ವೆಶನ್ಸ್ ಕೇಳ್ತಾನೆ ಇರ್ತಾರೆ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಒಂದು ಒಳ್ಳೆ ಡೀಟೇಲ್ಸ್ ಕೊಡ್ತೀನಿ. ಮೇಯ್ನಾಗಿ ಸೂರ್ಯಗ್ರಹಣ ಹೇಗಪ್ಪ ಆಗುತ್ತೆ ಅಂತಂದರೆ, ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಅಡ್ಡ ಬಂದಾಗ ಚಂದ್ರನ ಮೇಲೆ ಸೂರ್ಯನ ಕಿರಣಗಳು ಬೀಳ್ತವೆ. ನೆರಳು, ಚಂದ್ರನ ನೆರಳು ನಮ್ಮ ಒಂದು ಭೂಮಿ ಮೇಲೆ ಬೀಳತ್ತೆ. ಸೊ ಆ ಸಮಯದಲ್ಲಿ ಕೆಲವು ಸಮಯಗಳು ಸೂರ್ಯನಿಂದ ಬರುವಂತಹ ಬ್ರೈಟ್ ರೇಸು ನಮ್ಮ ಒಂದು ಭೂಮಿ ಮೇಲೆ ಕೆಲ ಪ್ರದೇಶಗಳಲ್ಲಿ ಗೋ ಬೀಳಲ್ಲ. ಸೊ ಆವಾಗೇನಾಗುತ್ತೆ ಅಂದರೆ, ಆ ಒಂದು ಜಾಗ ಎಲ್ಲ ಒಂದು ಸ್ವಲ್ಪ ಏನಂತಂದರೆ ಒಂಚೂರು ಡಾರ್ಕಾಗಿ, ಒಂದು ಸ್ವಲ್ಪ ನೆರಳು ಥರ, ಕೆಲವು ಕಡೆ ತುಂಬ ಡಾರ್ಕ್ ಆಗುತ್ತೆ, ಕೆಲವು ಪ್ರದೇಶಗಳಲ್ಲಿ ಒಂದು ಸ್ವಲ್ಪ ಒಂಥರ ಲೈಟಾಗಿ ಮೋಡ ಕವ್ದಂಗಿರತ್ತೆ. ಸೊ ಆದರೆ ಏನಂತಂದರೆ ಎಲ್ಲ ಭಾಗದಲ್ಲೂ ಇದು ನಡೆಯೋದಿಲ್ಲ, ಅದೊಂದು ಮನಸ್ಸಲ್ಲಿರಲಿ. ಸೂರ್ಯಗ್ರಹಣ ಅಂದಮೇಲೆ ಭೂಮಿಗೆ ಪೂರ್ತಿ ಆಗುತ್ತೆ ಅಂತಲ್ಲ, ಭೂಮಿ ಮೇಲೆಲ್ಲ ಆಗುತ್ತೆ ಅಂತಲ್ಲ, ಕೆಲವು ಪ್ರದೇಶಗಳಲ್ಲಿ ಮಾತ್ರ ಇದು ಗೋಚರ ಆಗುತ್ತೆ. ಆ ಸಮಯದಲ್ಲಿ ಸೂರ್ಯನ ಒಂದು ಚಲನವಲನ ಎಲ್ಲಿರುತ್ತೋ ಅಲ್ಲಿ. ಸೊ ಟೈಮಿಂಗ್ಸ್ ಬಂದು ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮಿಂಗ್ಸ್ ಪ್ರಕಾರ ಎರಡು ಗಂಟೆ ಇಪ್ಪತ್ತು ನಿಮಿಷ ಮಧ್ಯಾಹ್ನ, ಈವ್ನಿಂಗ್ ಬಂದು ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಕ್ಲೋಸ್ ಆಗುತ್ತೆ. ಸೊ ಪೀಕ್ ಅವರ್ಸ್ ಬಂದು ಫೋರ್ ಅವರ್ಸ್ ಸೆವೆಂಟೀನ್ ಮಿನಿಟ್ಸ್ ಅಂತ ಹೇಳ್ತಾರೆ. ಅಂದರೆ ಸಂಜೆ ಅಂದರೆ ನಾಲ್ಕು ಗಂಟೆ ಹದಿನೇಳು ನಿಮಿಷಕ್ಕೆ ಪೀಕ್ ಪೀಕಲ್ಲಿರುತ್ತೆ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಆದರೆ ನಮ್ಮ ದೇಶದ ಟೈಮಿಂಗ್ಸ್ ಪ್ರಕಾರ ಈ ಟೈಮಿಂಗ್ಸು. ಆದರೆ ನಾವು ಪಾಲನೆ ಮಾಡಬೇಕಾ ಮಾಡಬಾರ್ದಾ ಅನ್ನೋದು ನಿಮಗೆ ಸೇರಿರೋದು. ಆದರೆ ಗರ್ಭಿಣಿ ಸ್ತ್ರೀಯರು ಏನೆಲ್ಲ ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಯಾಕಂದರೆ ಕೆಲವರು ಇದನ್ನು ನಂಬ್ತಾರೆ, ನಂಬಲ್ಲ. ಆದರೆ ನಾನು ಹೇಳೋದನ್ನು ಮಾತ್ರ ಜಸ್ಟ್ ನೀವು ಲಿಸನ್ ಮಾಡಿ, ಯಾಕೆ ಹಿರಿಯರು ಹೇಳಿದ್ದಾರೆ ಅಂತ. ಫಸ್ಟ್ ಪಾಯಿಂಟ್ ಬಂದು, ಆಗಿನ ಕಾಲದಲ್ಲೆಲ್ಲನೂ ನೈಟ್ ಟೈಮಲ್ಲಿ ಜಾಸ್ತಿ ಗ್ರಹಣ ಬರ್ತಾ ಇತ್ತು. ಹೆಣ್ಮಕ್ಳು ಆವಾಗ ಬಂದು ಟಾಯ್ಲೆಟ್ಸ್ ಆಗಲಿ ಇಲ್ಲ ಬಚ್ಚಲ ಮನೆ ಆಗಲಿ ಎಲ್ಲ ಹೊರಗಡೆ ಇರ್ತಾಯಿತ್ತು. ಮತ್ತು ನೈಟ್ ಟೈಮಲ್ಲಿ ಅಡುಗೆ ಮಾಡ್ಕೊಳ್ಳೋರು. ಸೊ ನೆಗೆಟಿವ್ ಎನರ್ಜಿ ಅನ್ನೋದು ಸೂರ್ಯಗ್ರಹಣದ ದಿವಸ, ಅಮಾವಾಸ್ಯೆ ದಿವಸ ಹೆಚ್ಚಿಗೆ ಇರುತ್ತೆ ಅಂತ ಹೇಳ್ತಾರೆ. ಯಾಕಂತಂದರೆ ನಮಗೆ ಅವತ್ತಿನ ದಿನ ಎರಡೂ ಒಟ್ಟೊಟ್ಟಿಗೆ ಬರೋದ್ರಿಂದ ನಾವು ಒಂದು ಸ್ವಲ್ಪ ಹುಷಾರಾಗಿರಬೇಕು. ಆಲ್ಮೋಸ್ಟಾಗಿ ಗ್ರಹಣ ಸೊ ಇಲ್ಲಾಂದರೆ ಅಮಾವಾಸ್ಯೆ ಅಂದ್ರೇ ಸ್ವಲ್ಪ ಜನ ಏನು ಮಾಡ್ತಾರೆ, ಹುಷಾರು ಇವತ್ತು ಜಾಸ್ತಿ ಎಲ್ಲೂ ಹೋಗೋಕ್ಕೆ ಹೋಗಬೇಡ, ಎಲ್ಲೂ ಬಿಸಿಲಲ್ಲಿ ಇರಬೇಡ ಅನ್ನೋದನ್ನು ನಾವು ಕೇಳಿರ್ತೀವಿ. ಅಂಥದ್ದು ಗ್ರಹಣ ಅಂತಂದಾಗ ಯಾಕೆ ನಾವು ಅದನ್ನು ಪಾಲನೆ ಮಾಡಬಾರ್ದು? ಆಲ್ಮೋಸ್ಟು ದೊಡ್ಡ ವಿಷಯ ಏನಪ್ಪ ಅಂತಂದರೆ ಬರೀ ಕಣ್ಣಿಂದ ನೋಡಲೇಬಾರ್ದು. ಇದು ಸೈಂಟಿಫಿಕ್ ಆಗೇ ನಾವು ಬರೀ ಕಣ್ಣಿಂದ ಡೈರೆಕ್ಟಾಗಿ ಸೋಲಾರ್ ಎಕ್ಲಿಪ್ಸನ್ನು ನೋಡೋವಾಗ ನಮ್ಮ ಕಣ್ಣಿಗೆ ಡ್ಯಾಮೇಜ್ ಆಗುತ್ತೆ, ವಿಷನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಥರ ಒಂದು ವಿಷಯ ಇದೆ. ಸೊ ಅದಕ್ಕೇ ಬರೀ ಕಣ್ಣಿಂದ ನೋಡಬಾರ್ದು. ಆಲ್ಮೋಸ್ಟ್ ಅದಕ್ಕೆಲ್ಲನೂ ಬಂದು ಕನ್ನಡ ಅದು ಗ್ಲಾಸಸ್ ಎಲ್ಲ ಬಂದಿದೆ ಸೂರ್ಯಗ್ರಹಣವನ್ನು ನೋಡೋದಕ್ಕೆ ಅಂತಲೇ. ನೀವು ಫಾರಿನಲ್ಲೆಲ್ಲ ನೋಡಿದ್ರೆ ಅದನ್ನು ಹಾಕ್ಕೊಂಡೇ ನೋಡ್ತಾರೆ, ವಿಡಿಯೋಸ್ ಎಲ್ಲ ತೆಗಿತಾರೆ. ಬಟ್ ಅದೆಲ್ಲನೂ ಅಲ್ಲಿ ಜಾಸ್ತಿ ಪ್ರಚಲಿತ, ಇಲ್ಲೂ ನೋಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಬರೀ ಕಣ್ಣಿಂದ ನೋಡಬಾರ್ದು. ಈಗ ಯೋಚನೆ ಮಾಡಿ, ಬರೀ ಕಣ್ಣಿಂದನೇ ಸೂರ್ಯಗ್ರಹಣನ ವೀಕ್ಷಣೆ ಮಾಡಬಾರ್ದು ಅಂದಾಗ ಗರ್ಭಿಣಿ ಸ್ತ್ರೀಯರು ಹೇಗೆ ಬಿಸಿಲಲ್ಲಿ ಹೊರಗಡೆ ಎಲ್ಲನೂ ಆ ಒಂದು ವಿಕಿರಣಗಳಲ್ಲಿ ಓಡಾಡುವಂಥದ್ದು. ಸೊ ವಿಕಿರಣ ಖಂಡಿತವಾಗ್ಲೂ ಆ ಒಂದು ರೇಸ್ ಅನ್ನೋದು ಬಂದು ಬಿದ್ದೇ ಬೀಳತ್ತೆ. ಸೊ ಇದರಿಂದ ಏನಾದರೂ ಪ್ರಾಬ್ಲಮ್ಮಾ, ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ತೊಂದರೆ ಆಗುತ್ತಾ, ಇಲ್ಲ ಗರ್ಭಿಣಿ ಸ್ತ್ರೀಯಾಗಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಮಗುವಿನ ಬೆಳವಣಿಗೆಯಲ್ಲಿ ತೊಂದರೆ ಆಗುತ್ತಾ ಅಂದರೆ ನಿಜವಾಗ್ಲೂ ಆ ಒಂದು ವಿಷಯದಲ್ಲಿ ಸೈಂಟಿಫಿಕ್ ಆಗಿ ಎಲ್ಲನೂ ಇನ್ನೂ ಪ್ರೂವ್ ಆಗಿಲ್ಲ. ಆದರೆ ಹಿರಿಯರು ಹೇಳೋದೇ ಬೇರೆ. ಈಗ ನೈಟಲ್ಲಿ ಗ್ರಹಣ ಆಗ್ತಿದೆ ಅಂತಂದಾಗ ಹೆಣ್ಮಕ್ಳು ಮನೇಲಿ ನೈಟ್ ಟೈಮಲ್ಲಿ ಅಡುಗೆ ಮಾಡೋದಾಗಲಿ, ಇಲ್ಲ ಚಾಕುವಲ್ಲಿ ಶಾರ್ಪ್ ಥಿಂಗ್ಸಲ್ಲಿ ತರಕಾರಿ ಹೆಚ್ಚೋದು, ಅಡುಗೆ ಮಾಡೋದು, ಆ ಥರ ಎಲ್ಲ ಮಾಡೋದಾಗಲಿ, ಹೊರಗಡೆ ಬಂದು ಟಾಯ್ಲೆಟ್ ಯೂಸ್ ಮಾಡೋದಕ್ಕೆ ಬಚ್ಚಲ ಮನೆ ಇಲ್ಲ ಹೊರಗಡೆ ಬರೋದಾಗಲಿ, ಆ ಗ್ರಹಣ ಅಂತ ಅವತ್ತು ಹೇಳಿಟ್ಟಿರ್ತಾರೆ, ಅಮಾವಾಸ್ಯೆ ಅಂತ ಹೇಳಿಟ್ಟಿರ್ತಾರೆ. ಆ ಟೈಮಲ್ಲಿ ಹೊರಗೆ ಬಂದು ಏನೋ ಒಂದು ನೋಡಿ ಹೆದರ್ಕೊಳ್ಳುವಂಥದ್ದು. ಯಾಕಂದರೆ ಈಗ ನಾವು ಅವತ್ತಿನ ದಿವಸ ಆ ಗ್ರಹಣ ಇಲ್ಲ ಅಂತಂದರೆ ಸೂರ್ಯಗ್ರಹಣ ಇಲ್ಲ ಒಂದು ಚಂದ್ರಗ್ರಹಣ, ಇವತ್ತು ಅಮಾವಾಸ್ಯೆ ಹುಷಾರಾಗಿರಬೇಕು ಅಂತ ಹೇಳಿರ್ತಾರೆ. ಆ ಹುಷಾರಾಗಿರಬೇಕು ಹುಷಾರಾಗಿರಬೇಕು ಅಂತ ಅಂದ್ಕೊಂಡೇ ಹೊರಗಡೆ ಏನಾದರೂ ಒಂದು ನೋಡಿದಾಗ ಹೆದರು ಬಿಡ್ತಾರೆ. ಸೊ ಆವಾಗೇನಾಗುತ್ತೆ, ಅದೊಂಥರ ಒಂದು ಫೋಬಿಯಾ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಹೆದರಬಾರ್ದು ಮೇಯ್ನಾಗಿ ಅನ್ ಅನ್ನೋ ಒಂದು ವಿಷಯ. ಸೊ ಹಾಗಾಗಿ ನೈಟ್ ಟೈಮಲ್ಲಿ ಹೊರಗೆ ಬರಬಾರ್ದು, ಈಚೆ ಓಡಾಡಬಾರ್ದು ಅವತ್ತಿನ ದಿವಸ ಅನ್ನೋದಕ್ಕೋಸ್ಕರ ಆವಾಗ ತುಂಬಾ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ಹೇಳಿದರು. ಮತ್ತು ಅವ್ರು ಏನು ನಂಬಿದರು ಅಂದರೆ ಹಿಂದುತ್ವದಲ್ಲಿ ಆ ಒಂದು ಸೂರ್ಯನ ಒಂದು ಕಿರಣಗಳೇನಿದೆ ಅದರ ಅದು ಪರಿಣಾಮ ಬೀರುತ್ತೆ, ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ, ನಮಗೆ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಅವ್ರು ಆಗಿನ ಕಾಲದಲ್ಲಿ ನಂಬಿದರು. ಹಾಗಾಗಿನೇ ಗರ್ಭಿಣಿ ಸ್ತ್ರೀಯರನ್ನ ಹೊರಗಡೆ ಬಿಡೋದಾಗಲಿ, ಓಡಾಡೋಕ್ಕೆ ಬಿಡೋದಾಗಲಿ, ಇಲ್ಲ ಹೆವಿ ವರ್ಕ್ ಮಾಡೋದಾಗಲಿ, ಕೆಲಸ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಮತ್ತು ಬರಿಗಣ್ಣಿಂದ ನೋಡಿಬಿಡ್ತಾರೆ. ಸೂರ್ಯಗ್ರಹಣವನ್ನು ಬರಿಗಣ್ಣಿಂದ ನೋಡಿಬಿಟ್ರೆ ಅವ್ರಿಗೆ ಕಣ್ಣಿಗೆ ಏನಾದರೂ ತೊಂದರೆ ಆಗುತ್ತೆ, ಹೊಟ್ಟೆಲಿ ಬೆಳೀತಾರೋ ಮಗು ಮೇಲೆ ಏನಾದರೂ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರನ್ನು ಮನೆಯಲ್ಲೇ ಉಳ್ಕೊಳ್ಳೋಕೆ ಹೇಳೋರು.
ಸೊ ದೀಪದ ಬೆಳಕಲ್ಲಿ ಅಡುಗೆ ಮಾಡ್ತಾರೆ, ಹೊತ್ತಿಗೆ ಮುಂಚೆ ಮಾಡ್ಕೊಳ್ಳಲ್ಲ. ಸೊ ಈ ಈ ಒಂದು ಕಾಲ ಸಮಯದಲ್ಲಿ ಅಡುಗೆ ಮಾಡಬಾರ್ದು, ಇದೆಲ್ಲನೂ ಹೇಳಿಟ್ಟಿದ್ರು. ಸೊ ಅದಕ್ಕೇ ಗ್ರಹಣಕ್ಕೂ ಮುಂಚೆ ಅಡುಗೆ ಮಾಡಿಟ್ಬಿಡ್ಬೇಕು, ಇಲ್ಲ ಗ್ರಹಣ ಆದಮೇಲೆ ಅಡುಗೆ ಮಾಡಬೇಕು ಅಂತ. ಸೊ ಗ್ರಹಣ ಬಿಟ್ಟ ಮೇಲೆ ಅಡುಗೆ ಮಾಡೋದು ಅನ್ನೋದು ಆವಾಗೆಲ್ಲನೂ ನೈಟಲ್ಲಿ ಕಷ್ಟ ಆಗೋದು. ಹಂಗಾಗಿ ಗ್ರಹಣಕ್ಕೆ ಮುಂಚೆನೇ ಊಟ ಮಾಡ್ಕೋಬೇಕು, ಅಚ್ಚುಕಟ್ಟಾಗಿ ಒಳಗಡೆ ಇದ್ಕೋಬೇಕು. ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡ್ಕೋಬೇಕು, ಅಂದರೆ ಮಾರ್ನಿಂಗ್ ಎದ್ದೆಲ್ಲ ಸ್ನಾನ ಮಾಡ್ಕೊಳ್ಳೋದು, ಮನೆಯೆಲ್ಲ ಶುದ್ಧ ಮಾಡೋದು, ಪೂಜೆ ಮಾಡೋದು, ಅವರನ್ನು ಅವರು ಶುದ್ಧವಾಗಿ ಇಟ್ಕೊಳ್ಳೋದು, ಮನೆ ಸುತ್ತ ವಾತಾವರಣ ಶುದ್ಧವಾಗಿ ಇಟ್ಕೊಳ್ಳೋದು. ಸೊ ಪಾಸಿಟಿವ್ ಸೊ ಪಾಸಿಟಿವ್ ಆಗಿರೋದಕ್ಕೆ ಅವರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಜೊತೆಗೆ ಹೊಟ್ಟೆಲಿ ಬೆಳೀತಾ ಇರುವಂಥ ಮಗುಗೆ ಯಾವ ತೊಂದರೆನೂ ಆಗಬಾರ್ದು ಅನ್ನೋದನ್ನು ನಂಬ್ತಿದ್ರು. ಸೊ ಅಮಾವಾಸ್ಯೆ ಗ್ರಹಣ ಅಂತ ಅಂದಾಗ್ಲೇ ನಮಗೆ ಒಂದು ರಿಸ್ಟ್ರಿಕ್ಷನ್ಸ್ ಅನ್ನೋದು ಆಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಮೇಯ್ನಾಗಿರೋದು, ಪ್ರೆಗ್ನೆಂಟ್ ಲೇಡೀಸ್ಗೆ. ಸೊ ಅದಕ್ಕೇ ಹೇಳೋದು, ನೆಗೆಟಿವ್ ಎನರ್ಜಿ ಅವತ್ತಿನ ದಿವಸ ಇರುತ್ತೆ ಅಂತಲೂ, ಆ ಒಂದು ವಿಕಿರಣಗಳ ತಾಪ ಇರುತ್ತೆ ಅಂತಲೂ, ಅದರಿಂದ ಯಾವುದೇ ರೀತಿ ಪ್ರಭಾವ ಬೀರಬಾರ್ದು ಅಂತಲೂ ಆಗಿನ ಕಾಲದಲ್ಲಿ ತುಂಬಾ ಸ್ಟ್ರಿಕ್ಟನ್ನು ಮಾಡಿದ್ದಾರೆ. ಸೊ ಅದನ್ನು ಪಾಲನೆ ಮಾಡೋದ್ರಲ್ಲಿ ನಷ್ಟ ಅಂತೂ ಏನೂ ಇಲ್ಲ. ಸೊ ನಾನು ಹೇಳೋದು ಏನಂತಂದರೆ, ಆಲ್ಮೋಸ್ಟ್ ಬರೀ ಕಣ್ಣಿಂದ ನೋಡಬೇಡಿ, ಆದಷ್ಟು ಹೊರಗಡೆ ಬಿಸಿಲಿಗೆ ಬರೋದಕ್ಕೆ ಹೋಗಬೇಡಿ. ನಮ್ಮ ದೇಶಕ್ಕೆ ಇದೆಯೋ ಇಲ್ವೋ ಅದರ ಒಂದು ಕಿರಣಗಳು ಸುತ್ತಲೂ ಇದ್ದೇ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಹುಷಾರಾಗಿರೋದು ಒಳ್ಳೆಯದು. ಆ ಒಂದು ಟೈಮಿಂಗ್ಸ್ ಅವತ್ತಿನ ದಿವಸ ಆಲ್ಮೋಸ್ಟಾಗಿ ಬಂದು ಗ್ರಹಣ ಬಿಟ್ಟ ಮೇಲೆ ಪೂಜೆ ಮಾಡುವಂಥದ್ದು, ಮನೆ ಕ್ಲೀನ್ ಮಾಡ್ಕೊಳೋದು, ಮತ್ತು ಗ್ರಹಣದ ಸಮಯದಲ್ಲಿ ತಿನ್ಬೋದಾ ಇದೆಲ್ಲನೂ ಕೇಳಿದ್ದೀರಾ. ಆರಾಮಾಗಿ ಊಟ ಎಲ್ಲ ಮಾಡ್ಬೋದು. ಆದಷ್ಟು ಮೈಲ್ಡಾಗಿರುವಂಥ ಫುಡ್ಸು, ಆದಷ್ಟು ನಾನ್ ವೆಜ್ಜನ್ನು ಅವಾಯ್ಡ್ ಮಾಡಿ ಅವತ್ತಿನ ದಿವಸ. ಸೊ ನೀರು ಚೆನ್ನಾಗಿ ಕುಡಿಬೋದು, ಜ್ಯೂಸಸ್ ಕುಡಿಬೋದು, ಈ ಥರ ಎಲ್ಲನೂ ಸುಮಾರು ವಿಷಯಗಳನ್ನು ಇನ್ನೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಇದು ಮೇಯ್ನಾಗಿ ಇದ್ದಂಥ ಡೌಟು, ಗ್ರಹಣ ಇದೆಯಾ ಇಲ್ವಾ, ಯಾಕೆ ಕನ್ಫ್ಯೂಸ್ ಮಾಡ್ತೀರಾ ಅಂತ ಕೇಳಿದಂಥ ಹೆಣ್ಮಕ್ಳಿಗೆ ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಕ್ಲಾರಿಫೈ ಆಗಿರುತ್ತೆ. ನಮ್ಮ ದೇಶಕ್ಕಿಲ್ಲ ಇದು, ನಮ್ಮ ದೇಶದಲ್ಲಿ ಗೋಚರ ಕೂಡ ಇಲ್ಲ. ಆದರೆ ಒಂದು ಸ್ವಲ್ಪ ಅವೇರ್ನೆಸ್ಸಿಂದ ಇರೋದು ಬಂದು ತುಂಬ ತುಂಬಾ ಮುಖ್ಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಗ್ರಹಣ ಬೇರೆ ದೇಶಕ್ಕೆ ಇರಬಹುದು, ಆದರೆ ನಾವಿರೋದು ಒಂದೇ ಭೂಮಿಯಲ್ಲಲ್ವಾ? ಸೊ ಅದನ್ನು ನಾವು ಮನಸ್ಸಲ್ಲಿಟ್ಕೊಳ್ಳೋಣ. Take care, bye.